ಬನ್ನಿ, ಇದು ಪೆಡೆ ರಾಮೇಶ್ವರ ಅಂತ ನಮ್ಮ ಮನೆ ದೇವರು. ಇಲ್ಲಿ ಮೊದಲು ಬಿದಿರಿನ ಪೆಳೆ ಇತ್ತಂತೆ. ಆ ಪೆಳೆಯಲ್ಲಿ ಇದೇ ಪೆಡೆ ರಾಮೇಶ್ವರ ದೇವಸ್ಥಾನ. ಬೆಳಗಿನ ಪೂಜೆ ಆಗಿದೆ. ಇದೊಂದು ಚಿಕ್ಕ ದೇವಸ್ಥಾನ, ನಮ್ಮ ಮನೆ ದೇವರು. ಈ ಸ್ವಾಮಿಯರು ಬರ್ತಾರೆ, ನಂತರದಲ್ಲಿ ಪೂಜೆ ಆಗುತ್ತೆ. ಇದೊಂದು ಬಿಳಿಲು ಬಿಟ್ಟ ಆಲದ ಮರ, ತುಂಬ ಹಳೇದು, ತುಂಬ ದೊಡ್ಡದಿದೆ. ಇಲ್ಲಿ ನಮ್ಮ ದಿಶನಿಗೆ ಜೋಕಾಲಿ ಆಡೋದಂದ್ರೆ ತುಂಬ ಇಷ್ಟ ಇದರಲ್ಲಿ. ಅದಾದಮೇಲೆ ನಮ್ಮ ತ್ರಿಷಾ, ಇಂಚು, ರೂಪ ಅವರೆಲ್ಲ ಜೋಕಾಲಿ ಆಡ್ತಾರೆ. ಈ ದೇವಸ್ಥಾನ ನಿರ್ಮಾಣಕ್ಕೆ ಅವತ್ತಿನ ಕಾಲಕ್ಕೆ ನಮ್ಮ ತಂದೆ ನಂಜಪ್ಪ ಮೇಷ್ಟ್ರು ಅಂತ ಅರಬಗಟ್ಟೆ ಅವ್ರ ಸ್ವಂತೂರು, 501 ರೂಪಾಯಿ ಕೊಟ್ಟಿದ್ದಾರೆ ನೋಡ್ರಿ. ಈ ಕಲ್ಲಲ್ಲಿ ಕೆತ್ತಿಟ್ಟಿದ್ದಾರೆ. ಇದರಿಂದ ನಮಗೆ ಮೆಮೊರಬಲ್. ಈಗೆಲ್ಲ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ವ್ಯಾನ್ ಇಳ್ದ. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಬಸವೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೂ ಹೋಗ್ತೀವಿ ಆಮೇಲೆ. ಅದು ನೂತನವಾಗಿ ನಿರ್ಮಾಣ ಮಾಡಿದ್ದಾರೆ, ಚೆನ್ನಾಗಿದೆ ಅದನ್ನು. ಇಲ್ಲಿ ವಿಪರೀತ ಮಳೆ ಜಾರತ್ತೆ ಅಂತ ಗಟ್ಟಿ ದಪ್ಪ ಮರಳು ಹಾಕಿದ್ದಾರೆ. ಸುಮಾರು ಜನ ಜಾರ್ ಬಿದ್ದಿಯಾರ ಇಲ್ಲಿ, ಅದರಲ್ಲಿ ನಾನು ಒಬ್ಬ. ಇಲ್ಲಿ ಹಬ್ಬದ ಟೈಮಲ್ಲಿ ಒಂದು ತೊಟ್ಲು ಮತ್ತು ಒಂದು ಬೆತ್ತ ಇಟ್ಟು ಬರ್ತಾರಂತೆ. ಅದು ಯಾರಿಗೂ ಕಾಣೋದಿಲ್ಲ. ಅದು ಹಬ್ಬದ ಟೈಮಲ್ಲಿ ಈ ಕಡೆ ಇಳಿಸ್ಕೊಂತಾರೆ. ಮತ್ತು ಆಶಾರು ತೊಟ್ಲು ಮತ್ತು ಬೆತ್ತನ ಹುಡುಕ್ತಾ ಇದ್ದಾರೆ. ಕಣ್ಣಿಗೆ ಕಂಡ್ರೆ ಅದೇನೋ ಪುಣ್ಯ ಅಂತ ಹುಡುಕ್ತಾ ಇದ್ದಾರೆ ಮೇಲ್ಗಡೆ.
ಪುಣ್ಯ ಅಲ್ಲಪ್ಪ.
ಹಾಂ, ಸಿಗುತ್ತೆ.
ಏನಾಗ್ಬೋದು ಅದು ಅಂತ ಮೇಲಿಟ್ಟಿದ್ರೆ?
ಏನಿಲ್ಲ, ಹಂಗೆ ತಯಾರು ಮಾಡಿರ್ತಾರೆ ಅವರು.
ಕೋಲು ಬೆತ್ತ.
ರೀ, ಸ್ವಾಮಿ ಸಿಕ್ಕಿದ್ರಾ?
ಫೋನ್ ಮಾಡಿದ್ದೆ, ಬರ್ತಾರಂತ 10 ನಿಮಿಷದಲ್ಲಿ.
ಹೆಂಗಿರುತ್ತದು? ಏನ್ ಕೋಲು?
ತೊಟ್ಲು, ಕೋಲು, ಬೆತ್ತ ಅಂತಾರೆ ಕೋಲು. ಬೆತ್ತದಲ್ಲಿ ಬಾರಿಸ್ಲಾರಲ್ವಾ? ಬೆತ್ತ ಅಂದ್ರೆ
ಬೆತ್ತ.
ಕೇಳಿದ್ರು ಬೆತ್ತ ಅಂತ ಹೇಳ್ತಾರೆ.
ಓಪನ್ ಮಾಡ್ಯಾರ ಬಾಗಿಲು ತೆಗ್ದ್ಯಾರಿ.
ಏಯ್,
Nanjappa ಇದೆ ಅಲ್ಲಿ.
ಬಾರ್ಲಿ ಇನ್ನೊಂದ್ಸತಿ
ಅಲ್ಲಿ ಇಸ್ಕೋ.
ಒಂಚೂರು ಹಾಕ್ಕೊಂಡು ಒಂಚೂರು.
ತಳಪ.
ಚಪ್ಪಟಿ ಯಾವ್ದು? ಚಪ್ಪಟೆ ಪಟಾಕ ಬರ್ಸಿದೆ ಅವಾಗಿಂದ, ಪಟಾಕ ಇಲ್ಲ.
ಓಯ್ ಬಾ. ತೀರ್ಥ ತಗ ಬಾ.
ಇನ್ನೊಂದ್ ಸ್ವಲ್ಪ ಇದ್ ಮಾಡೋದು.
ಎರಡು ಕೈಲಿ ತಗೋಬೇಕು, ಊದ್ಬತ್ತಿ ಕೊಡಲ್ಲ ಯಾಕೆ?
ಕೊಡಿಲ್ಲ, ಊದ್ಬತ್ತಿ ಕೊಡಿಲ್ಲ.
ನಾನು ಬರ್ತೀನಿ.
ಅಲ್ಲಿ ಅದು ಮುಂಚೆ ಇದ್ದಿದ್ದು.
ಅಲ್ಲಿ ಚೌಡಮ್ಮ ಮಾಡ್ಕೊಡ್ತೀರಾ? ಆಂಟಿ, ಇಸ್ಕೊಡ್ರಿ.